ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನೀವು ಇಷ್ಟಪಡುವಂತಹ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ಆ ದೇವ ದೇವರಿಂದ ನಿಮಗೆ ಏನೋ ಒಂದು ಸಂದೇಶ ಸಿಗ್ತಾ ಉಂಟು ನಿಮ್ಮ ಕರೆಂಟ್ ಸಿಚುವೇಶನ್ಗೆ ರಿಲೇಟೆಡ್ ಆಗಿ. ಇದನ್ನು ನೀವು ಯಾವುದೇ ದಿವಸ, ಯಾವುದೇ ತಿಂಗಳು, ಯಾವುದೇ ವರ್ಷ ಮೊದಲ ಬಾರಿ ನೋಡಿದಾಗ ಇದು ನಿಮಗೆ ಅನ್ವಯ ಆಗುತ್ತೆ. ಯಾವಾಗ ನಿಮಗೆ ಈ ವಿಡಿಯೋದ ಅವಶ್ಯಕತೆ ಉಂಟು, ಸೊ ಆವಾಗ ಇದು ನಿಮಗೆ ಕಾಣಿಸುತ್ತೆ. ಅಂದರೆ ಇಲ್ಲಿ ಒಂದು ಡಿವೈನ್ ಮೆಸೇಜ್ ಅನ್ನೋದಿರುತ್ತೆ ನಿಮಗೆ. ನಿಮಗೆ ಏನೋ ಒಂದು ದೇವದೇವರು ಮೆಸೇಜ್ ನೀಡ್ತಾ ಇದ್ದಾರೆ, ಸಂದೇಶ ನೀಡ್ತಾ ಇದ್ದಾರೆ. ಇದು ಇವತ್ತಿನ ಎನರ್ಜಿ ಲೆವೆಲನ್ನು ಕನ್ಸಿಡರ್ ಮಾಡಿ, ಹಾಗೆಯೇ ನಿಮ್ಮ ಮುಂದಿನ ಜೀವನದ ಬಗ್ಗೆ ಎನರ್ಜಿ ಲೆವೆಲನ್ನು ಕನ್ಸಿಡರ್ ಮಾಡಿ ನಾನು ಇದನ್ನು ಹೇಳ್ತಾ ಇದ್ದೇನೆ. ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ಜೀವನದಲ್ಲಿ ಸ್ವಲ್ಪ ನೀವು ಬ್ಯುಸಿ ಶೆಡ್ಯೂಲಲ್ಲಿ ಇದ್ರೂ ಆದರೆ ಯಾವುದು ಕೂಡ ಸರಿಯಾಗಿ ಆಗ್ತಾ ಇಲ್ಲ ಅನ್ನುವ ಬಗ್ಗೆ ನಿಮಗೆ ಬೇಸರ ಉಂಟು. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಆಗುತ್ತೆ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು ಮೂರು ಬಾರಿ ಹೇಳಿ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ನಿಮ್ಮ ಲೈಫಲ್ಲಿ ಏನಾಗಬೇಕು, ಏನು ಅಂದ್ಕೊಳ್ತಾ ಇದ್ದೀರಾ, ಸೊ ಅದರಲ್ಲಿ ರಿಲೇಟೆಡ್ ಆಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ಏನಂದರೆ ಇಲ್ಲಿ ಕೆಲವರು ಸಪರೇಷನಲ್ಲಿ ಇರ್ಬೋದು, ಮತ್ತು ಕೆಲವರು ಒಟ್ಟಿಗೆ ಇದ್ರೂ ಈ ಸಂಬಂಧ ಅಷ್ಟು ಚೆನ್ನಾಗಿಲ್ಲ, ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗುವ ಥರ ಅನಿಸ್ತಾ ಇರ್ಬೋದು ನಿಮಗೆ, ಅಥವಾ ಅವರು ಆಲ್ರೆಡಿ ದೂರ ಆಗಿರ್ಬೋದು. ಇಲ್ಲಿ ನೀವು ತುಂಬ ನೋವನ್ನು ಅನುಭವಿಸ್ತಾ ಇದ್ದೀರಾ ಮಾನಸಿಕವಾಗಿ. ನೀವು ಅಂದ್ಕೊಳ್ತಾ ಇರ್ಬೋದು, ನನಗೆ ಯಾರೂ ಇಲ್ಲ, ನನ್ನನ್ನು ಇಷ್ಟಪಡುವವರು ಯಾರೂ ಇಲ್ಲ, ನನಗೆ ನನ್ನ ನಂಬಿಕೆಗೆ ಮೋಸ ಆಯಿತು, ನನ್ನ ಪ್ರೀತಿಗೆ ಮೋಸ ಆಯಿತು, ಏನಕ್ಕೆ ಈ ಥರ ಅಂತ. ಇಲ್ಲಿ ನಿಮಗೆ ಸ್ವಲ್ಪ ಹಣಕಾಸಿಗೆ ಸಂಬಂಧಿಸಿದ ಹಾಗೆ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ವಿಷಯದಲ್ಲಿ ಯಾರಾದರೂ ನಿಮಗೆ ಮೋಸ ಮಾಡಿರ್ಬೋದು. ಕೆಲವರಿಗೆ ಇಲ್ಲಿ ಕೆಟ್ಟ ದೃಷ್ಟಿ ಕೂಡ ಬಿದ್ದಿದೆ. ಆದರೆ ಕೆಲವರಲ್ಲಿ ಪ್ರಮೋಷನ್ಗೋಸ್ಕರ ಕಾಯ್ತಾ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಕ್ಲಿಯರ್ ಆಗಬೇಕು ಅಂತ ಕಾಯ್ತಾ ಇರ್ಬೋದು. ಸೊ ನೀವು ಅಂದ್ಕೊಂಡಿರೋ ಒಳ್ಳೆಯ ಟೈಮ್ ಬರುತ್ತೆ ನಿಮಗೆ ಲೈಫಲ್ಲಿ. ನಿಮ್ಮ ವ್ಯಕ್ತಿ ಅಥವಾ ನ್ಯೂ ಪರ್ಸನ್ ನಿಮ್ಮ ಲೈಟ್ ಲೈಫಲ್ಲಿ ಎಂಟ್ರಿ ಆಗ್ತಾರೆ. ಅವರೇ ಬರ್ತಾರಾ, ಅದು ಸೊ ಇದು ಜನರಲ್ ಆಗಿರುತ್ತೆ. ಹಾಗಾಗಿ ಇಲ್ಲಿ ನಿಮ್ಮ ವ್ಯಕ್ತಿ ಸ್ವಲ್ಪ ಚೇಂಜ್ ಆಗಿ ಬರ್ಬೋದು, ನೀವು ಪರ್ಸನ್ ಥರ ಬರ್ಬೋದು, ಅಥವಾ ನಿಮಗೆ ಬೇರೆ ವ್ಯಕ್ತಿಯಿಂದ ಕಮಿಟ್ಮೆಂಟ್ ಸಿಗ್ಬೋದು. ಸೊ ನಿಮಗೆ ಒಂದು ದೈವ ದೇವರು ಇಲ್ಲಿ ನಿಮ್ಮ ಕೈ ಬಿಡಲ್ಲ. ಸೊ ನಿಮಗೆ ಒಂದು ಹೊಸ ಹೋಪ್ ಅನ್ನೋದನ್ನು ನೀಡ್ತಾ ಇದ್ದಾರೆ. ಅವರ ಆಶೀರ್ವಾದ ಖಂಡಿತವಾಗಿಯೂ ಉಂಟು. ನೀವು ಯಾವ ದೈವ ದೇವರನ್ನು ನಂಬ್ತೀರಾ, ಪ್ರಾರ್ಥಿಸ್ತೀರಾ, ಇಷ್ಟ ತನಕ ನೀವೇನು ಜೀವನದಲ್ಲಿ ನೋವು ಅನುಭವಿಸಿದ್ದೀರಾ ಸಾಕು, ಇನ್ನಾದರೂ ಚೆನ್ನಾಗಿರಬೇಕು. ದೈವ ದೇವರಿಗೆ ನಿಮ್ಮ ಪ್ರಾರ್ಥನೆ ಕೇಳಿದೆ. ನೀವು ಅಂದರೆ ಯಾವತ್ತೂ ಕೂಡ ಯಾರಿಗೂ ಮೋಸ ಮಾಡುವ ಮನಸ್ಥಿತಿಯವರಲ್ಲ. ನಿಮಗೇನೆ ಎಲ್ಲರೂ ಮೋಸ ಮಾಡಿ ಹೋದದ್ದು, ನಿಮ್ಮ ಮನಸ್ಸಿಗೇನೆ ನೋವು ಮಾಡಿ ಹೋದದ್ದು. ಇಲ್ಲಿ ಕೆಲವೊಂದು ಸಮಸ್ಯೆಗಳು ನಿಮಗೆ ಇರ್ಬೋದು, ಅದು ವೈಯಕ್ತಿಕವಾಗಿರ್ಬೋದು ಅಥವಾ ಅಫಿಷಿಯಲ್ ಆಗಿರ್ಬೋದು. ಎಲ್ಲ ಅಡೆತಡೆಗಳು, ಅಬ್ಸ್ಟ್ಯಾಕಲ್ಸ್ ಕೂಡ ದೂರ ಆಗುತ್ತೆ ನಿಮ್ಮ ಜೀವನದಲ್ಲಿರುವಂಥದ್ದು. ಕೆಲವೊಂದು ಸಲ ನೀವು ತುಂಬ ನೋಡಿ, ನೀವು ತುಂಬ ಪಾಸಿಟಿವ್ ಆಗಿದ್ರು ಕೆಲವೊಂದು ಸಲ ತುಂಬ ನೆಗೆಟಿವ್ ಆಗಿ ಬಿಡ್ತೀರಾ, ನೆಗೆಟಿವ್ ಆಗಿ ಆಲೋಚನೆ ಮಾಡ್ತೀರಾ. ನನ್ನ ಕೈಯಿಂದ ಆಗುತ್ತಾ, ನನಗೆ ಈ ಥರ ಲೈಫ್ ಅಂದರೆ ನಾನು ಅಂದ್ಕೊಂಡಿಲ್ಲ, ಅಂದ್ಕೊಳ್ಳದ ಥರನೇ ನನ್ನ ಲೈಫ್ ಚೇಂಜ್ ಆಗೋಯ್ತಲ್ಲ ಸಡನ್ನಾಗಿ, ನಾನು ಏನು ಮಾಡಲಿ, ನನ್ನ ಲೈಫಲ್ಲಿ ಯಾರು ಕೂಡ ಇಲ್ವಾ, ನಾನು ಅಷ್ಟು ಇಷ್ಟಪಟ್ಟಂತಹ ವ್ಯಕ್ತಿಗೇನೆ ನಾನು ಅರ್ಥ ಆಗಲಿಲ್ವಾ ಅಂತ. ಬಟ್ ನೀವು ಇವಾಗ ಯಾವ ದಾರಿಯಲ್ಲಿ ಹೋಗ್ತಾ ಇದ್ದೀರಾ, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ದಾರಿಯಲ್ಲಿ ಹೋಗಿ ನಿಮಗೆ ಒಂದು ಸಕ್ಸಸ್ ಅನ್ನೋದು ಸಿಗುತ್ತೆ. ನಿಮ್ಮ ಮನಸ್ಸು ಏನು ಹೇಳುತ್ತೆ ಕರೆಕ್ಟಾಗಿ ಆಲೋಚನೆ ಮಾಡಿ, ಆ ಮಾತನ್ನು ಕೇಳಿ. ಜನಗಳು ಏನೇನೋ ಹೇಳ್ತಾರೆ, ಫ್ರೆಂಡ್ಸ್ ಏನೇನೋ ಹೇಳ್ತಾರೆ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಏನೋ ಹೇಳ್ಬೋದು. ಸೊ ನಿಮಗೆ ಇರಿಟೇಷನ್ ಆಗೋ ಥರ ನೆಗೆಟಿವ್ ಎನರ್ಜಿ ಬೀಳ್ಬೋದು ನಿಮ್ಮ ಮೇಲೆ. ಸೊ ಅದರಿಂದೆಲ್ಲ ದೂರ ಇರಿ. ನಿಮ್ಮ ಜೀವನಕ್ಕೆ ಯಾವುದು ಖುಷಿ ಕೊಡುತ್ತೆ, ನೀವು ಯಾವುದರಲ್ಲಿ ಸಕ್ಸಸ್ ಆಗ್ತೀರಾ, ನೀವು ಯಾವ ಮಾರ್ಗದಲ್ಲಿ ಹೋದರೆ ನಿಮ್ಮ ವ್ಯಕ್ತಿಯನ್ನು, ನಿಮ್ಮ ಹುಡುಗ ಇರ್ಬೋದು ಹುಡುಗಿಯನ್ನು ರೀಚ್ ಆಗಿ ಸೊ ಕಮಿಟ್ಮೆಂಟ್ ತಗೊಂಡಲ್ಲಿ ಮ್ಯಾರೇಜ್ ಆಗಲಿಕ್ಕೆ ಆಗುತ್ತೆ. ಸೊ ಆ ದಾರಿಯನ್ನು ಚೂಸ್ ಮಾಡಿ. ನೀವು ಯಾವ ದಾರಿಯಲ್ಲಿ ಹೋದರೆ ನಿಮ್ಮ ಕೆರಿಯರ್, ಬಿಸ್ನೆಸ್, ಜಾಬ್ ಇರ್ಬೋದು, ಅಲ್ಲಿ ನೀವು ಪ್ರಗತಿಯನ್ನು ಸಾಧಿಸ್ತೀರಾ, ಅದನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಯಾರ್ಯಾರು ಏನೇನೋ ಹೇಳಿದ್ರು ಅಂತ ಅದರ ಬಗ್ಗೆ ಆಲೋಚನೆ ಮಾಡಿ. ತುಂಬ ಹೆಲ್ತ್ ಎಲ್ಲ ಹಾಳು ಮಾಡ್ಕೊಳ್ಬೇಡಿ, ಸ್ಟ್ರೆಸ್ ಮಾಡ್ಕೊಳ್ಬೇಡಿ. ಎಲ್ಲರೂ ಹೇಳುವುದು ಎಲ್ಲನೂ ಆಗಬೇಕು ಅಂತ ಇಲ್ಲ. ಸೊ ಹಾಗಾಗಿ ನಿಮಗೆ ಏನು ಕರೆಕ್ಟ್ ಅಂತ ಅನಿಸುತ್ತೆ, ದೈವ ದೇವರ ಜೊತೆ ಪ್ರಾರ್ಥನೆಯನ್ನು ಮಾಡಿ. ಸೊ ನಿಮಗೆ ಏನು ಉತ್ತರ ಸಿಗಬೇಕು ಒಮ್ಮೆ ಮೆಡಿಟೇಷನ್ ಮಾಡಿ, ಪ್ರಾರ್ಥನೆ ಮಾಡಿ, ಕೇಳ್ಕೊಳ್ಳಿ ಮನಸಾರೆ. ಅದನ್ನೇ ಇಲ್ಲಿ ನಿಮಗೆ ದೈವ ದೇವರು ಹೇಳ್ತಾ ಇದ್ದಾರೆ. ಒಂದು ಅವ್ರ ಜೊತೆ ಮನಸ್ಸು ಬಿಚ್ಚಿ ಮಾತನಾಡಿ. ಅದು ನಿಮ್ಮ ಇಷ್ಟ ದೈವ ಇರ್ಬೋದು, ಮನೆ ದೇವರು ಇರ್ಬೋದು. ಸಾಧ್ಯವಾದರೆ ಪ್ರಾರ್ಥನೆಯನ್ನು ಮಾಡಿ, ಮೆಡಿಟೇಷನ್ ಮಾಡಿ, ನಿಮ್ಮನ್ನು ನೀವು ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ. ಬಿಟ್ಟು ಹೋದವರಿಗೂ ಒಂದು ಡಿವೈನ್ ಟೈಮಲ್ಲಿ ಅವರಿಗೆ ಒಂದು ಅನುಭವ ಆಗುತ್ತೆ, ನಿಮ್ಮನ್ನು ಯಾಕೆ ಬಿಟ್ಟು ಹೋದೆ ಅಂತ. ಸೊ ಅದು ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಕ್ಲಿಯರ್ ಆಗಿ ಅವರೇನು ಲೈಫ್ ಲೆಸನ್ ಕಲಿಬೇಕಿತ್ತು, ಸೊ ಅದನ್ನು ಅವರು ಕಲ್ತುಕೊಂಡು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ನಿಮಗೆ ಏನಿಲ್ಲ ಜಸ್ಟಿಸ್ ಸಿಗಬೇಕಿತ್ತು ಈ ಲೈಫ್ ಜರ್ನಿಯಲ್ಲಿ, ಸೊ ಅದು ನಿಮಗೂ ಸಿಗುತ್ತೆ. ಬಟ್ ಇಲ್ಲಿ ತಾಳ್ಮೆ ಇರಬೇಕಾಗುತ್ತೆ. ಯಾರ್ಯಾರೋ ಏನೇನೋ ಹೇಳಿದ್ರು, ಸೊ ನನ್ನ ಮನಸ್ಸು ಹಾಳಾಗ್ತಾ ಉಂಟು, ಸೊ ಎಲ್ಲರೂ ಖುಷಿಯಾಗಿದ್ದಾರೆ, ನನ್ನ ಜೀವನ ಹೀಗೆ ಅಂತ ಕಣ್ಣೀರು ಹಾಕ್ತಾ ಇದ್ರೆ, ಟೆನ್ಷನ್ ಮಾಡ್ಕೊಂಡ್ರೆ ಅದು ಸರಿಯಾಗಲ್ಲ. ಸೊ ನಿಮ್ಮ ಕೆಪಾಸಿಟಿ ಏನು, ನಿಮ್ಮ ಎಬಿಲಿಟಿ ಏನು, ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ನಿಮ್ಮ ಫ್ಯಾಮಿಲಿ ಬಗ್ಗೆ ನೋಡಿ, ನಿಮ್ಮ ಪೇರೆಂಟ್ಸ್ ಬಗ್ಗೆ ಆಲೋಚನೆ ಮಾಡಿ.
ಮನೆಯವರ ಬಗ್ಗೆ ಆಲೋಚನೆ ಮಾಡಿ. ಸೊ ನಿಮ್ಮ ಪ್ರೀತಿ ಎಲ್ಲಿಯೂ ಹೋಗಲ್ಲ. ನೀವು ಎಷ್ಟು ನಿಷ್ಠೆಯಿಂದ ಇದ್ದೀರಾ ಈ ಪ್ರೀತಿಯಲ್ಲಿ, ಅದು ನಿಮಗೂ ಗೊತ್ತುಂಟು, ನಿಮ್ಮ ವ್ಯಕ್ತಿಗೂ ಗೊತ್ತುಂಟು, ಆ ದೈವ ದೇವರಿಗೂ ಗೊತ್ತುಂಟು. ಸೊ ಅದೇ ನಿಮ್ಮಿಬ್ಬರನ್ನು ಸೇರಿಸುತ್ತೆ. ಏನೇ ಒಂದು ಸಮಸ್ಯೆ ಆಗಿದ್ರು ಎಲ್ಲನೂ ಕ್ಲಿಯರ್ ಆಗುತ್ತೆ. ಇಲ್ಲಿ ನಾನು ಅವಸರ ಮಾಡಬಾರ್ದು ಅಂತ ಹೇಳ್ತೀನಿ, ತಾಳ್ಮೆ ಇರಬೇಕು ಅಂತ. ಕೆಲವೊಂದು ಸಲ ಗ್ರಹಗತಿಗಳು ಕೂಡ ನಮ್ಮ ಜೀವನದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಸೊ ಆವಾಗ ನಾವು ದುಡುಕಿನಿಂದ ನಾವಿವಾಗ ಎದುರು ನಾನು ಮಾತನಾಡಲಿಲ್ಲ ಅಂದ್ರೂ ಸಮಸ್ಯೆ ಆಗುತ್ತೆ, ಮಾತನಾಡಿದ್ರೂ ಸಮಸ್ಯೆ. ಸೊ ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ. ಮನಸ್ಸಿನಲ್ಲಿ ನೋವುಂಟು, ತುಂಬ ಮಾನಸಿಕವಾಗಿ ನೋವು ಅನುಭವಿಸ್ತಾ ಇದ್ದೀರಾ. ಯಾರ ಜೊತೆ ಹೇಳೋದು, ಯಾರ ಜೊತೆ ಬಿಡೋದು, ಅಯ್ಯೋ ಅನ್ನುವ ಪರಿಸ್ಥಿತಿ ನಿಮ್ಮದು. ಅದು ಅರ್ಥ ಆಗ್ತಾ ಉಂಟು ನನಗೆ. ಅದೇ ನಿಮಗೆ ಒಂದು ದೈವದೇವರು ಒಂದು ಹೊಸ ಭರವಸೆಯನ್ನು ನೀಡ್ತಾ ಇದ್ದಾರೆ. ಖಂಡಿತವಾಗಿಯೂ ಅವರು ನಿಮ್ಮನ್ನು ಕೈ ಬಿಡಲ್ಲ. ಮತ್ತು ಹಣಕಾಸಿನ ವಿಷಯದ ಬಗ್ಗೆ ಹಾಗೆಯೇ ಯಾರನ್ನಾದರೂ ನಂಬುವ ಮೊದಲು ಸ್ವಲ್ಪ ಜಾಗೃತೆಯಿಂದಿರಿ. ನಿಮ್ಮ ನಂಬಿಕೆಗೆ ಮೋಸ ಆಗಿದೆ ಆಲ್ರೆಡಿ, ಇನ್ನು ನೆಕ್ಸ್ಟ್ ಫ್ಯೂಚರಲ್ಲಿ ಹಾಗೆ ಆಗೋದು ಬೇಡ. ಇಲ್ಲಿ ನೀವು ಒಂದು ಯಶಸ್ಸನ್ನು ಕಾಣ್ತೀರಾ, ಎಲ್ಲನೂ ಸಿಗುತ್ತೆ. ಪಾಸಿಟಿವ್ ಆಗಿರಿ. ನೀವು ನಡೆದು ಬಂದಂತಹ ದಾರಿ ಅದು ಅಷ್ಟು ಸುಲಭದ್ದಲ್ಲ. ಎಷ್ಟು ಕಷ್ಟಪಟ್ಟಿದ್ದೀರಾ, ಎಷ್ಟು ಅವಮಾನಗಳನ್ನು ಸಹಿಸ್ಕೊಂಡಿದ್ದೀರಾ. ಸೊ ಎಲ್ಲನೂ ನಿಮಗೆ ಗೊತ್ತುಂಟು, ಏನೆಲ್ಲ ಸಮಸ್ಯೆ ಆಗಿದೆ, ಯಾವ ಥರ ಇತ್ತು ನಿಮ್ಮ ಲೈಫು, ಇಲ್ಲಿಯ ತನಕ ಬರಲಿಕ್ಕೆ ನೀವು ಎಷ್ಟು ಸ್ಟ್ರಗಲ್ ಮಾಡಿದ್ದೀರಾ. ಸೊ ನಿಮ್ಮ ವ್ಯಕ್ತಿ ಕೂಡ ನಿಮ್ಮ ಜೊತೆ ಇದ್ದರು. ಏನೇ ಒಂದು ಅಡೆತಡೆಗಳಿದ್ರೂ ಅದು ಕೂಡ ನಿವಾರಣೆ ಆಗುತ್ತೆ. ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಇರಿ. ಪ್ರತಿಯೊಂದರಲ್ಲೂ ದೈವದೇವರನ್ನು ಕಾಣಿ. ಸೊ ಅವರು ನಿಮ್ಮನ್ನು ಕೈ ಹಿಡಿದು ನಡೆಸ್ತಾರೆ. ಜೀವನದಲ್ಲಿ ಯಾರೂ ಇಲ್ಲ, ನಾವು ಒಬ್ಬಂಟಿಯಾಗಿದ್ದೇನೆ ಅಂತ ಅಂದ್ಕೊಳ್ಬೇಡಿ. ಅಂದರೆ ಅವರು ನಿಮಗೆ ಒಂದು ಮಾರ್ಗವನ್ನು ತೋರಿಸ್ತಾ ಇದ್ದಾರೆ. ಒಂದು ಹೊಸ ಬದಲಾವಣೆ ನಿಮ್ಮ ಜೀವನದಲ್ಲಿ ಬರ್ತಾ ಉಂಟು. ಸೊ ನಂಬಿದವರನ್ನು ಯಾವತ್ತೂ ದೈವದೇವರು ಕೈ ಬಿಟ್ಟಿಲ್ಲ. ಪಾಸಿಟಿವ್ ಆಗಿರಿ, ನೊಂದ್ಕೊಳ್ಬೇಡಿ. ನಿಮ್ಮನ್ನು ನೀವು ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ. ಕಣ್ಣೀರು ಹಾಕಬೇಡಿ. ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ ಕಣ್ಣೀರು ಹಾಕಿದರೆ. ಸೊ ನೀವು ಜಾಸ್ತಿ ಆಲೋಚನೆ ಮಾಡಿದರೆ ಇದರಿಂದ ಒಂದು ನಕಾರಾತ್ಮಕ ಶಕ್ತಿ ನಿಮ್ಮ ಮೇಲೆ, ಕೆಟ್ಟ ದೃಷ್ಟಿ ಅಂತ ಹೇಳಿದೆಲ್ಲ, ಸೊ ಅದು ಇದು ಕೂಡ ಒಂದಾಗಿರುತ್ತೆ. ಜನಗಳ ಕೆಟ್ಟ ದೃಷ್ಟಿ ಅಂತ ಹೇಳಲಿಕ್ಕಾಗಲ್ಲ. ಸೊ ಹಾಗಾಗಿ ನೀವು ಸಮಾಧಾನವಾಗಿರಿ, ನಿಮ್ಮನ್ನು ನೀವು ಸಮಾಧಾನದಿಂದ ಇರುವ ಥರ ನೋಡ್ಕೊಳ್ಳಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಯಾವುದಕ್ಕೂ ಜಾಸ್ತಿ ಆಲೋಚನೆ ಮಾಡಬೇಡಿ, ಕಣ್ಣೀರು ಹಾಕಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.